ಹಲೋ ಸ್ನೇಹಿತರೆ, welcome back to Shruti ಗೌಡರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಇನ್ನು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಈಗಲೇ. ಹಾಗೆ ಇದು ಮತ್ತೊಂದು ಟ್ರಾವೆಲ್ ವ್ಲಾಗ್ ಜೊತೆಗೆ ಬಂದಿದ್ದೀನಿ ಅಂತ ಹೇಳ್ಬೋದು. ಒಂದು ಸ್ವಲ್ಪ ಪೂಜೆ, ಒಂದು ಸ್ವಲ್ಪ ಟ್ರಾವೆಲ್. ಹೀಗೆ ಚಿಕ್ಕಮಂಗ್ಳೂರಿಂದ ಬಂದಮೇಲೆ ಯಾವುದೇ ರೀತಿ ವ್ಲಾಗ್ಗಳನ್ನು ಮಾಡೋಕ್ಕಾಗಿಲ್ಲ. ಮಂಗಳವಾರ ಚಿಕ್ಕಮಂಗ್ಳೂರಿಂದ ಬಂದೆ, ಶನಿವಾರ ಊರಿಗೆ ಹೋದ್ವಿ. ಸ್ವಲ್ಪ ಕೋಲ್ಡ್ ಆಗ್ಬಿಟ್ಟಿತ್ತು ನನಗೆ, ಅದಕ್ಕೆ ಯಾವುದೂ ವೀಡಿಯೋಸ್ ಮಾಡೋಕ್ಕಾಗಿಲ್ಲ. ಶನಿವಾರ ಊರಿಗೆ ಹೋದ್ವಿ. ಭಾನುವಾರ ಒಂದು ಪೂಜೆ ಇತ್ತು ನಮ್ಮ ಮನೇಲಿ ಊರಲ್ಲಿ. ಸೊ ಅದಕ್ಕಾಗಿ ಊರಿಗೆ ಹೊರಟ್ವಿ. ಅವತ್ತು ಸಡನ್ನಾಗಿ ಪ್ಲ್ಯಾನ್ ಮಾಡಿದಂಥದ್ದು ಧರ್ಮಸ್ಥಳಕ್ಕೆ ಹೋಗೋಣ ಇವತ್ತು ಪೂಜೆ ಬೇಗ ಮುಗಿದ್ರೆ ಅಂತ. ಮಗನಿಗೆ ಸ್ವಲ್ಪ ತೀರ್ಥ ಸ್ನಾನ ಮಾಡಿಸೋದಿತ್ತು. ಅವನಿಗೆ ಆ್ಯಕ್ಚುಲಿ ಸ್ವಾಮಿಗಳು ಹೇಳಿ ಒಂದು ವರ್ಷ 2 ವರ್ಷನೇ ಆಗ್ತಾ ಬಂತು. ನಮ್ಗೆ ಯಾಕೋ ಆಗ್ತಾನೆ, ಅಲ್ಲಿ ಹೋದರೂ ಕೂಡ ನಮ್ಮ ಟೈಮಿಂಗ್ಸ್ಗೆ ಅಲ್ಲಿ ಕ್ಲೋಸ್ ಆಗಿದೆ ಅಂತ ಹೇಳಿದ್ರು ಒಂದು ಟೈಮು. ಸೊ ಹೀಗೆ ಆಗ್ತಿತ್ತು. ಬಟ್ ಇವತ್ತು ಬೇಗ ಮುಗಿದ್ರೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಹಾಗೆ ಸ್ವಲ್ಪ ಲೇಟಾಗಿ ಬರ್ತಾಯಿದೆ. ಡಿಸೆಂಬರ್ 31 ಹಾಗೆ ಜಾನ್ 1ನ ಒಂದು ವಿಡಿಯೋ ಇದು. ತುಂಬ ನೆಟ್ವರ್ಕ್ ಇಶ್ಯೂ ಇದ್ದಿದ್ದರಿಂದ ಹಾಕೋಕ್ಕಾಗಿರಲಿಲ್ಲ. ಈಗ ವೈಫೈ ಕನೆಕ್ಷನ್ ತೊಗೊಂಡಿದ್ದೀನಿ, ಅಪ್ಲೋಡ್ ಮಾಡ್ತಿದ್ದೀನಿ. ಹಾಗೆ ಅಲ್ಲಿಂದ ನಾವು 4:50ಗೆ ಮನೆ ಬಿಟ್ವಿ. ಮನೆಗೆ ಬಂದು ಡ್ರೆಸ್ಅಪ್ ಆಗಿ ಪ್ಯಾಕಿಂಗ್ ಮಾಡಿ ಬೆಂಗಳೂರಿಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ 8 o'clock ಆಗಿತ್ತು. ಊಟ ಎಲ್ಲ ತಿಂದು 9:45ಗೆ ಬಸ್ ಇತ್ತು. ಸ್ಲೀಪರ್ ಕೋಚನ್ನು ಬುಕ್ ಮಾಡ್ಕೊಂಡಿದ್ವಿ. 9:45ಗೆ ಬಸ್ ಹತ್ತಿದವರು ಆಲ್ಮೋಸ್ಟ್ ಬೆಳಗಿನ ಜಾವ 3 ಗಂಟೆಗೆ ಧರ್ಮಸ್ಥಳನ ರೀಚ್ ಆಗಿದ್ವಿ. ಸ್ಲೀಪರ್ ಕೋಚ್ ಆಗಿದ್ದರಿಂದ ಆರಾಮಾಗಿ ಹೇಗೆ ಬಂದ್ವಿ ಅಂತ ಗೊತ್ತಿಲ್ಲ, ಕಣ್ಬಿಡೋಷ್ಟರಲ್ಲಿ ಧರ್ಮಸ್ಥಳದಲ್ಲಿದ್ವಿ. ಹಸ್ಬೆಂಡೇ ಟ್ರಾವೆಲ್, ನಮ್ಮ ಓನ್ ವೆಹಿಕಲ್ ಬರೋದಾದರೆ ನಿದ್ದೆ, ಅವರು ನಿದ್ದೆ ಕೆಡ್ತಾರೆ, ರಾತ್ರಿ ಎಲ್ಲ ಒಬ್ಬರೇ ಎದ್ದಿರ್ತಾರಲ್ಲ ಅಂತ ನಾನು ಎದ್ದಿರ್ತೀನಿ. ಬಟ್ ಇಬ್ಬರೇ ಹೋಗ್ತಿದ್ದೀರಿ ಅಂದರೆ ಆರಾಮಾಗಿ ಬಸ್ ಜರ್ನಿ ಬೆಸ್ಟ್ ಅಂತ ಅನಿಸುತ್ತೆ ನನಗೆ. ಇಲ್ಲ ಫ್ಯಾಮಿಲಿ ಎಲ್ಲ ಹೋಗ್ತಾಯಿದ್ದೀವಿ ಅಂದರೆ ನಮ್ಮ ಓನ್ ವೆಹಿಕಲಲ್ಲಿ ಹೋಗೋದು ಬೆಸ್ಟು. ಇಲ್ಲಿ ಧರ್ಮಸ್ಥಳಕ್ಕೆ ಬಂದಮೇಲೆ ನೆಕ್ಸ್ಟ್ ಟಾಸ್ಕ್ ನಮಗೆ ರೂಮು. ಸೊ ನ್ಯೂ ಇಯರ್ ಇರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು ಧರ್ಮಸ್ಥಳದಲ್ಲಿ. ಯಾವುದೇ ರೀತಿ ರೂಮ್ಗಳು ಸಿಗೋ ಡೌಟು ಅಂತ ಹೇಳ್ತಿದ್ರು. ಬಟ್ ಮಗನಿಗೆ ಸಿಕ್ಕಾಪಟ್ಟೆ ಕೋಲ್ಡ್ ಇತ್ತು. ನಾವು ಹೊಳೆಗೆ ಹೋಗಿ ಅಲ್ಲೇ ಸ್ನಾನ ಮಾಡೋಣ ಅಂದ್ಕೊಂಡ್ವಿ. ನದಿಯಲ್ಲಿ ನೀರು ತುಂಬ ತಣ್ಣಗಿರುತ್ತೆ. 3 ಗಂಟೆ ರಾತ್ರಿ ಅಂದರೆ ನೀವೇ ಯೋಚನೆ ಮಾಡಿ, ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ರೂಮ್ ಹುಡ್ಕೋಣ ಅಂತ ಆಟೋ ಹತ್ತಿದವರು ಆಲ್ಮೋಸ್ಟ್ 1 ಅವರ್ ಹುಡುಕಿದೀವಿ ಅಂತ ಹೇಳ್ಬೋದು. 4 ಇಂದ 5 o'clock ನಮ್ಗೆ ರೂಮ್ ಸಿಕ್ತು. ಅಷ್ಟು ಹುಡುಕಿದೀವಿ ರೂಮ್ಗಳನ್ನು. ಹುಡುಕಿ ಹುಡುಕಿ ಫೈನಲ್ ಆಗಿ ಒಂದು ರೂಮ್ ಸಿಕ್ತು ಅಂತ ಹೇಳ್ಬೋದು ನಮಗೆ.
ಫೈನಲಿ ರೂಮ್ ಸಿಕ್ತು. ಅದು ಇಷ್ಟು ಬಟ್ಟೆ ಇದೆ ಅಷ್ಟೇ, ಬಟ್ ಯಾವುದೂ ರೂಮ್ ಸಿಕ್ಕಿಲ್ಲ. ಆ್ಯಕ್ಚುಲಿ ನೋಡ್ಕೊಂಡು ಹೋದ್ವಿ ಆಗಲೇ, ಇದನ್ನು ಬೇಡ ಅಂತ ಹೋದ್ವಿ. ಬಟ್ ಆಮೇಲೆ ಏನು ಮಾಡೋಕ್ಕಾಗಲ್ಲ, ಹೊಳೆ ಹತ್ರ ಹೋದ್ವಿ, ಅಲ್ಲಿ ಸಖತ್ತು ಜನ, ಬೇಡ ಯಾಕೋ ಅಂತ ಅನಿಸ್ತು. ಸೊ ಅದಕ್ಕೆ ಇಲ್ಲಿ ಬಂದ್ಬಿಟ್ಟು ಮಗನ ಬೇರೆ ಕೋಲ್ಡ್ ಇತ್ತಲ್ಲ, ಮತ್ತೆ ಕೋಲ್ಡ್ ತಣ್ಣೀರು ಸ್ನಾನ ಮಾಡಿದ್ರೆ ಮತ್ತೆ ಅವ್ನಿಗೆಲ್ಲ ಹುಷಾರು ತಪ್ಪುತ್ತು ಅಂದ್ಬಿಟ್ಟು ಮತ್ತೆ ರೂಮ್ ಬಂದ್ವಿ. ಅವರು ಇಲ್ಲೂ ತಣ್ಣೀರೇ ಅಂತ ಅಂದರು. ಸರಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ತೊಗೊಂಡ್ವಿ. ಬಟ್ ಬಿಸಿನೀರು ಬರ್ತದೆ. ಸೊ ಫ್ರೆಶ್ ಅಪ್ ಆಗಿ ಹೋಗಿದ್ದಾನೆ, ಮತ್ತೆ ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಈಗ ಹೊರಡ್ತಾ ಇದೀವಿ, ಎಲ್ಲ ರೆಡಿ ಎಲ್ಲ ಆಯಿತು. ಟೈಮ್ ಬಂದು 5:30 ಆಗಿದೆ. ಸೊ ಹೊರಡ್ತಾ ಇದೀವಿ ರೂಮಿಂದ. ನೋಡೋಣ ಅಲ್ಲಿ ಹೋಗಿ ಎಷ್ಟೊತ್ತಾಗುತ್ತೆ ದರ್ಶನ ಏನು ಅಂತ ನೋಡೋಣ. ನಾನು ಕುರ್ತಾ ಮತ್ತು ವೇಲ್ ಲೆಗಿನ್ಸ್ ಹಾಕ್ಕೊಂಡಿದ್ದೀನಿ. ಹಸ್ಬೆಂಡ್ ಪಂಚೆ ಶರ್ಟು, ನನ್ನ ಮಗಂದು ಡ್ರೆಸ್, ಹೊಸ ಡ್ರೆಸ್ಸು ನೆನ್ನೆ ತೊಗೊಂಡಿದ್ದೆ ಅವನಿಗೆ. ಅರ್ಜೆಂಟಲ್ಲಿ ತೊಗೊಂಡಿದ್ದು. <laughs> ಇದಾಕೊಂಡ್ಬಿಡು. ಕಿವಿ ನೋವಂತೆ, ಅವ್ನು ಕೋಲ್ಡ್ ಆಗ್ಬಿಟ್ಟಿದೆ, ಕಿವಿ ನೋವಂತೆ. ಸೊ ಬನ್ನಿ, ಎಷ್ಟೊತ್ತಾಗುತ್ತೆ ದರ್ಶನ ಇಲ್ಲಿ ನೋಡೋಣ. ಫುಲ್ ರಶ್ ಇದೆ. ನ್ಯೂ ಇಯರ್ ಅಲ್ವಾ, ನಮಗೆ ತೀರ್ಥ ಸ್ನಾನ ಮಾಡ್ಸೋಕ್ಕೆ ಅಂತಲೇ ಬಂದಿದ್ದಾರೆ. ನೋಡೋಣ.
ರೂಮಿಂದ ಡೈರೆಕ್ಟಾಗಿ ದೇವಸ್ಥಾನದ ಹತ್ರ ಬಂದ್ವಿ. ಅಲ್ಲಿ ಬಂದೆ ಸಿಕ್ಕಾಪಟ್ಟೆ ಜನ ಅಂತ ಅನಿಸ್ತು. ಸೊ ಅದಕ್ಕೆ ಫ್ರೀ ದರ್ಶನಕ್ಕೆ ಹೋದರೆ ಕಷ್ಟ ಆಗ್ಬೋದು ಅಂತ ಸ್ಪೆಷಲ್ ದರ್ಶನಕ್ಕೆ ಟಿಕೆಟ್ ತೊಗೊಂಡು ನಾವು ಕ್ಯೂ ಅಲ್ಲಿ ಹೋಗೋಷ್ಟರಲ್ಲಿ 6 ಗಂಟೆ ಆಗಿತ್ತು ಅಂತ ಹೇಳ್ಬೋದು.
ಸಖತ್ ರಶ್ ಇದೆ. ಎಷ್ಟು ಮಟ್ಟಿಗಿದೆ ಅಂದರೆ 6:30 ನಿಂತವ್ರು 9:30 ಆಗಿದೆ. ಇನ್ನೂ ದೇವಸ್ಥಾನದ ಒಳಗೆ ಹೋಗಿಲ್ಲ ನಾವು. ಎಷ್ಟು ರಶ್.
ಫೈನಲ್ ಆಗಿ ದೇವಸ್ಥಾನಕ್ಕೆ ರೀಚ್ ಆಗೋ ಅಷ್ಟರಲ್ಲಿ 11 ಓ ಕ್ಲಾಕ್ ಆಯಿತು ಅಂತ ಹೇಳ್ಬೋದು. ಬಟ್ ಅಷ್ಟು ರಶ್ಶಲ್ಲಿ ನಾವು ಬಂದಿದ್ದಕ್ಕೂ ಕೂಡ ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಾ ಇದ್ದಂಗೆ ಎಷ್ಟು ಖುಷಿ ಆಯಿತು ಗೊತ್ತಾ? ಸೀರಿಯಸ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಹೊಸ ವರ್ಷಕ್ಕೆ ಅಂತ ಅಂದ್ಬಿಟ್ಟು. ನಾನು ಯಾವತ್ತೂ ಕೂಡ ಇಷ್ಟೊಂದು ಧರ್ಮಸ್ಥಳ ಅಲಂಕಾರ ಆಗಿದ್ದನ್ನು ನೋಡೇ ಇಲ್ಲ. ತುಂಬಾ ತುಂಬ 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 ಚೆನ್ನಾಗಿ ಅಲಂಕಾರ ಮಾಡಿದರು. ನಾವು ಅಷ್ಟೊತ್ತು ಬೆಳಗ್ಗೆ ನಮಗೇನು ಪ್ರಾಬ್ಲಮ್ ಆಯ್ತಂದರೆ 6 ಗಂಟೆಗೆ ಕ್ಯೂವಲ್ಲಿ ನಿಂತೋರು ಒಂದು ಗ್ಲಾಸ್ ಹಾಲು, ಕಾಫಿ, ಟೀ ಏನೂ ಕುಡ್ದಿರಲಿಲ್ಲ. ನನ್ನ ಮಗನೂ ಕೂಡ. ಅದೊಂದು ಸ್ವಲ್ಪ ತುಂಬ ಟಯರ್ಡ್ ಫೀಲ್ ಆಗಿಬಿಡ್ತು. ಅಲ್ಲಲ್ಲಿ ನಿಲ್ತೇ ಇರೋದು ಇದೊಂಥರ ಕಷ್ಟ ಅಂತ ಅನಿಸ್ತು ಅಷ್ಟೇ. ಬಟ್ ಆ ದೇವಸ್ಥಾನದ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಫೀಲ್ ಆಯಿತು. ಒಂದು ಏನೋ ಒಂಥರ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿತ್ತು ದರ್ಶನ ಕೂಡ. ನನಗೆ ಯಾವತ್ತೂ ಕೂಡ ಧರ್ಮಸ್ಥಳದಲ್ಲಿ ಅಷ್ಟು ಚೆನ್ನಾಗಿ ದರ್ಶನ ಆಗಿರಲಿಲ್ಲ, ಅಷ್ಟು ಚೆನ್ನಾಗಿ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಡೆಕೋರೇಷನ್ ಅಂತೂ ಫುಲ್ಲು ಫ್ಲವರ್ಸ್ ಇರ್ಬೋದು, ಫ್ರೂಟ್ಸು, ವೆಜಿಟೇಬಲ್ಸಿಂದ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಗೊತ್ತಾಯ್ತು. ಅದೆಲ್ಲ ಒಂದು ರೌಂಡ್ ಬಂದಮೇಲೆ ಇಲ್ಲಿ ನೋಡ್ಬೋದು, ಈ ರೀತಿ ಡೆಕೋರೇಷನ್ನ ಮಾಡಿದರು ಫ್ರಂಟ್ಗೆ. ಸಿಕ್ಕಾಪಟ್ಟೆ ಈ ಡ್ರ್ಯಾಗನ್ ಫ್ರೂಟ್ಸು, ತೆಂಗಿನಕಾಯಿ, ಬಾಳೆಹಣ್ಣು ಇದರಿಂದ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಡೆಕೋರೇಷನ್ನ ಮಾಡಿದರು. ದರ್ಶನ ಎಲ್ಲ ಮುಗಿಸಿ ನಾವು ತೀರ್ಥಸ್ನಾನ ಮಾಡಿಸೋಣ ಅಂತಂದ್ಬಿಟ್ಟು ಸ್ವಾಮಿಗೆ ಅಲ್ಲೊಬ್ಬರು ಇವರಿದ್ರು, ಪೊಲೀಸವರು, ಕಾನ್ಸ್ಟೇಬಲ್ಸ್ ಇರುತ್ತಲ್ಲ, ಅವ್ರನ್ನ ಕೇಳಿದ್ವಿ. ಸೊ ಅವ್ರು ಇದ್ಕೊಂಡು ಟಿಕೆಟ್ ಅಲ್ಲಿ ತೊಗೊಳ್ಳಿ, ಬಟ್ ತೀರ್ಥಸ್ನಾನ ಇವಾಗಲೇ ಮಾಡಿಸ್ಬೇಡಿ, ದೇವ್ರ ಮಹಾಮಂಗಳಾರತಿ ಮಾಡ್ತಾರೆ, ಹಾಗೆ ಒಂದು ಉತ್ಸವ ಬರ್ತಾರೆ, ಅದನ್ನು ಮುಗಿಸಿ ಆಮೇಲೆ ತೀರ್ಥ ಸ್ನಾನ ಮಾಡಿ ಎಲ್ಲರನ್ನೂ ಆಚೆ ಕಳಿಸ್ಬಿಡ್ತಾರೆ, ಯಾರನ್ನೂ ಒಳಗಡೆ ಬಿಡಲ್ಲ, ಇಲ್ಲ ಸೈಡಲ್ಲಿ ಕೂತ್ಕೊಳ್ಳಿ, ಅದನ್ನ ಮಾಡ್ತಾರೆ ಈಗ ಅಂತ ಹೇಳಿದ್ರು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹೌದಾ, ಹಂಗಾದರೆ ಮಹಾಮಂಗಳಾರತಿನ ನೋಡ್ಕೊಂಡೇ ಹೋಗೋಣ ಅಂತಂದ್ಬಿಟ್ಟು ಒಳಗಡೆ ಬಿಡಲ್ಲ, ಗರ್ಭಗುಡಿ ಹತ್ರ ಒಂದು 2 ಸ್ಟೆಪ್ ಇರುತ್ತಲ್ವ ಧರ್ಮಸ್ಥಳದಲ್ಲಿ, ಈ ಕಡೆ ಕೂರಿಸಿದ್ರು. ಸೊ ನನಗೊಳ್ಳೆ ದೇವ್ರ ಥರ ಸಿಕ್ಕಿದ್ರಿ ನೀವು ಅಂತ ನಾನು ಆ ಪೊಲೀಸರನ್ನೇ ಅಂದ್ಕೊಂಡು ಅಲ್ಲೇ ಕೂತ್ವಿ. ಡೆಕೋರೇಷನ್ ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ಅನಿಸ್ತು. ಪ್ರತಿ ವರ್ಷ ಹೀಗೆ ಮಾಡ್ತಾರೆ ಏನೋ ನನಗೆ ಗೊತ್ತಿಲ್ಲ, ಬಟ್ ನಾನು ಫಸ್ಟ್ ಟೈಮ್ ನೋಡಿದ್ದು ಇಷ್ಟು ಚೆನ್ನಾಗಿ ಡೆಕೋರೇಷನ್ನ ಮಾಡಿರುವಂಥದ್ದು.
ಇಲ್ಲಿ ಮಹಾಮಂಗಳಾರತಿ ಕೂಡ ಆಗ್ತದೆ, ನೀವು ನೋಡ್ಬೋದು. ನಾನು ಫಸ್ಟ್ ಟೈಮ್ ಡೈರೆಕ್ಟಾಗಿ ಅಂದರೆ ನೋಡ್ತಾ ಇರೋದು ಮಹಾಮಂಗಳಾರತಿ ಮಾಡೋದನ್ನು. ತುಂಬ ಜನ ವಿಡಿಯೋಸ್ ಮಾಡ್ಕೋತಿದ್ರು, ಆದರೆ ನಾನು ಕೂಡ ಮಾಡ್ಕೊಂಡೆ. ತುಂಬ ಝೂಮ್ ಮಾಡಿ ವಿಡಿಯೋಸನ್ನು ಮಾಡಿದ್ದು. ಸಿಕ್ಕಾಪಟ್ಟೆ ಕ್ರೌಡಲ್ಲಿ ನಿಂತ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ಅಂದರೆ ಅಲ್ಲಿ ಏನು ಜನ ಇದ್ರಲ್ಲ ಅವರನ್ನೇ, ಒಳಗಡೆ ಬೇರೆ ಯಾರನ್ನೂ ಬಿಡ್ತಿರ್ಲಿಲ್ಲ. ಬಟ್ ತುಂಬ ಜನ ಇದ್ದರು ಅಲ್ಲೇ. ಅಂದರೆ ಎರಡು ಸ್ಟೆಪ್ ಇರುತ್ತೆ ಅಲ್ವಾ, ಧರ್ಮಸ್ಥಳ ನೋಡಿರೋರ್ಗೆ ಗೊತ್ತಾಗುತ್ತೆ. ಗರ್ಭಗುಡಿಯಿಂದ ಒಂದು ರೌಂಡ್ ದೇವಸ್ಥಾನ ಬಿಟ್ಟು ಮತ್ತೊಂದು ರೌಂಡ್ ದೇವಸ್ಥಾನದಲ್ಲಿ ನಿಂತು ನಾನು ಇದನ್ನು ಝೂಮ್ ಹಾಕಿ ಮಾಡಿರೋ ಅಂಥದ್ದು. ಬಟ್ ದರ್ಶನ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು. ಹೊಸ ವರ್ಷದ ದಿವಸ ದೇವರ ದರ್ಶನಕ್ಕೆ ಬಂದು ಇಷ್ಟು ಚೆನ್ನಾಗಿ ದರ್ಶನ ಆಯ್ತಲ್ಲ, ಅದೊಂದು ಖುಷಿ ಅಂತ ನನಗನ್ನಿಸ್ತು. ಬಟ್ ನನ್ನ ಮಗನಿಗಂತೂ ಸಿಕ್ಕಾಪಟ್ಟೆ ಹಿಂಸೆ ಆಗ್ಬಿಟ್ಟಿತ್ತು. ಅಮ್ಮ ಏನಮ್ಮ ನಂಗೆ ಸುಸ್ತಾಗ್ತಿದೆ, ಊಟ ಕೊಡ್ಸಲ್ವ ನೀವು, ಇಲ್ಲೇ ಇರ್ತೀರಾ ಅನ್ನೋ ಥರ ಆಗ್ತಿದ್ದ.
ಇಲ್ಲ, ನಾನು ಹೋಗ್ತಾ ಇದ್ದೆ.
ಹಾಗೆ ಉತ್ಸವ ಎಲ್ಲ ಮುಗಿಸಿ ತೀರ್ಥ ಸ್ನಾನ ಮಾಡಿಸೋಣ ಅಂತ ಬಂದ್ವಿ. ಇಲ್ಲಿ ವಿಡಿಯೋ ಫೋಟೋಸ್ ಎಲ್ಲ ಏನೂ ತೆಗಿಬಾರ್ದು ಅಂದರು, ಅದಕ್ಕೆ ಸುಮ್ಮನೆ ಆಗಿಬಿಟ್ಟೆ. ತೀರ್ಥ ಸ್ನಾನ ಎಲ್ಲ ಆದಮೇಲೆ ದೇವಸ್ಥಾನದಿಂದ ಹೊರಗೆ ಹೋಗಿ ಊಟ ಮಾಡುವಂಥದ್ದು. ನನ್ನ ಮಗನಿಗದು ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದ್ದಾನೆ. ಫಸ್ಟ್ ಅವ್ನಿಗೆ ಹೋಗಿ ಊಟ ಕೊಡ್ಸೋಣ ಅಂತ ಹೊರಗೆ ಬಂದ್ವಿ. ಹೊರಗೆ ಬಂದರೆ ಇಲ್ಲೊಂದು ಸ್ವರ್ಗನೇ ಇತ್ತು ಅಂತ ಹೇಳ್ಬೋದು. ಆ್ಯಕ್ಚುಲಿ ಧರ್ಮಸ್ಥಳದಲ್ಲಿ ನಾವು ಫಸ್ಟ್ ಎಂಟ್ರಿ ಆಗುವಾಗ ಮೇಯ್ನ್ ಎಂಟ್ರೆನ್ಸ್ ಕಾಣಿಸೋದಿಲ್ಲ, ಸೈಡಿಂದ ಕ್ಯೂ ಕೊಟ್ಟೋಗ್ತೀವಿ. ಬಟ್ ಹೊರಗಡೆ ಬಂದಮೇಲೆ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂತೀರ, ಅಲಂಕಾರ ಅಂದರೆ ಡೆಕೋರೇಷನ್ ಮಾಡಿದರು ಅಂತೀರ. ಆ ಲಿಂಗಗಳಿರ್ಬೋದು, ಬಸವ ಇರ್ಬೋದು, ಪ್ರತಿಯೊಂದು ಕೂಡ ಆ ಬೆಲ್ಸ್ ಮಾಡಿದರು, ಅದು ಅಷ್ಟೇ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ನಿಜ ನನಗಂತೂ ಸಖತ್ ಖುಷಿ ಆಯಿತು ಇದು ನೋಡಿ. ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡು ಒಂಥರ ಚೆನ್ನಾಗಿತ್ತು ನನಗಂತೂ. ನೋಡಿ ಎಷ್ಟು ಚೆನ್ನಾಗಿ ಅನಿಸ್ತದೆ ಅಂತ. ತುಂಬ ಚೆನ್ನಾಗಿ ಡೆಕೋರೇಷನ್ನ ಮಾಡಿದರು. ಹಾಗೆ ಇದು ಮನೆ, ಹೆಗ್ಡೆ ಅವ್ರದ್ದು ಮನೆ ಅಂತ ಏನು ಹೇಳ್ತಿದ್ರು. ಸೊ ಅಲ್ಲೂ ಕೂಡ ಬೆಲ್ಸ್ ಹಾಕಿ ಅದಕ್ಕೊಂದಷ್ಟು ಡೆಕೋರೇಷನ್ನ ಮಾಡಿದರು. ಇದು ಕೂಡ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ನಾವು ಹೊರಟಿದ್ದು ಊಟದ ಹಾಲ್ಗೆ. ಆ್ಯಕ್ಚುಲಿ ತುಂಬ ರಶ್ ಇರತ್ತೆ. ಇದು ನಾವು ಹೋಟೆಲಲ್ಲಾದ್ರು ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ನೋಡೋಣ ಒಂದ್ಸತಿ. ನನಗೆ ದೇವಸ್ಥಾನಕ್ಕೆ ಹೋದ್ಮೇಲೆ ಪ್ರಸಾದ ತಿನ್ನಬೇಕು, ಅದೊಂದು ಪೂರ್ಣ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಬನ್ನಿ ನೋಡೋಣ ಅಂತ ಬಂದ್ವಿ. ಬಟ್ ಸಿಕ್ಕಾಪಟ್ಟೆ ಖಾಲಿ ಇತ್ತು. ಇಲ್ಲಿ ಊಟದ ಹಾಲ್ ತುಂಬ ದೊಡ್ಡದಾಗಿದ್ದಾವೆ. ಸೊ ಅದಕ್ಕೇನೋ ಮೋಸ್ಟ್ಲಿ ಖಾಲಿ ಇತ್ತು. ದೇವಸ್ಥಾನದಲ್ಲಿ ಇದ್ದಿದ್ದ ಜನಕ್ಕೂ ಇಲ್ಲಿಗೂ ಸಖತ್ ಡಿಫ್ರೆನ್ಸ್ ಇತ್ತು ಅಂತ.
ಅಂಕಲ್ ಮಧ್ಯಾಹ್ನ ಊಟ. ಹೆಂಗಾಯ್ತ್ರಿ ದರ್ಶನ? ದರ್ಶನ ಹೆಂಗಾಯ್ತು? ದರ್ಶನ ಹೆಂಗಾಯ್ತು? ನನ್ನ ಮಗ ಫುಲ್ ಟಯರ್ಡ್ ಆಗೋಗಿದ್ದಾನೆ. ಚಿನ್ನಿ, ಇಲ್ಲಿ ನೋಡಿ, ಇಲ್ಲಿ.
ಇಲ್ಲಿ ನೋಡಿ, ಇಲ್ಲಿ.
ಸುಸ್ತಾಯ್ತಾ? ಫುಲ್ ಸುಸ್ತಾಗಿ ಹೋಗಿದ್ದಾನೆ ಪಾಪ. ಬೆಳಗ್ಗೆಯಿಂದ ಏನೂ ಟಿಫನ್ ಇಲ್ಲ. 1 ಗಂಟೆ ಆಯಿತು. ಫುಲ್ ಫಾಸ್ಟಿಂಗಲ್ಲೇ ಇದೀವಿ. 6 ಗಂಟೆಗೆ ಕ್ಯೂಗೆ ಹೋಗಿದ್ದು ನಾವು. ಆ್ಯಕ್ಚುಲಿ ದರ್ಶನ ಆಯಿತು ಬೇಗ, ಬಟ್ ಎಕ್ಸ್ಟ್ರಾ ದರ್ಶನಗಳಾಯಿತು, ತುಂಬ ಚೆನ್ನಾಗಾಯಿತು. ಊಟ ಮಾಡ್ಬಿಟ್ಟು ಆಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿ.
ಸ್ವಲ್ಪ.
ಸ್ವಲ್ಪನೇ ಹಾಕೋದು.
ಸ್ವಲ್ಪ ಅದಕ್ಕಿಂತ ಸ್ವಲ್ಪ.
ನಾನು ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು. ಬಟ್ ತುಂಬ ವಿಡಿಯೋಸ್ನ ನೋಡಿದ್ದೆ, ಬರಬೇಕು ಅಂತ ಅಂದ್ಕೊಂಡು. ಜಸ್ಟ್ ತುಂಬ ಬೇಗ ದರ್ಶನ ಆಗಿತ್ತಲ್ಲ, ಹೋಗಿ ಬರೋಣ ಅಂತ ಅಂದ್ಕೊಂಡು ಬಂದ್ವಿ. ಬನ್ನಿ, ಹೇಗಿದೆ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ. ತುಂಬ ವಿಡಿಯೋಸ್ನ ನೋಡಿದ್ದೆ, ಅದಕ್ಕೋಸ್ಕರ ಬಂದೆ.
ಆ್ಯಕ್ಚುಲಿ ನಾವು ಧರ್ಮಸ್ಥಳಕ್ಕೆ ಬಂದಾಗೆಲ್ಲ ಕಾಮನಾಗಿ ಉಜಿರೆ ಮತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಿರ್ತೀವಿ. ಧರ್ಮಸ್ಥಳದಲ್ಲಿ ಇಷ್ಟೊಂದು ರಶ್ ಇತ್ತು, ಇನ್ನು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇನ್ನೂ ರಶ್ ಜಾಸ್ತಿ ಇರುತ್ತೆ ಅಲ್ವಾ. ಸೊ ಯಾಕೋ ಬೇಡ ಅಂತ ಅನ್ನಿಸ್ತು ನನಗೆ. ಯಾಕೆಂದರೆ ನಾಳೆ ಆಲ್ರೆಡಿ ಮಗನಿಗೆ ಸ್ಕೂಲ್ ಇತ್ತು, ಅದಕ್ಕೋಸ್ಕರ ನಾವು ಅಂದ್ಕೊಂಡಿದ್ದು ಸೌತಡ್ಕಾಗೆ ಹೋಗೋಣ ಅಂತ. ನನಗೆ ತುಂಬ ರೀಲ್ಸಲ್ಲಿ ನೋಡಿದೆ, ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಮಾಡಿದರು. ಗಂಟೆ ದೇವಸ್ಥಾನ ಅಂತಲೇ ಹೇಳುವುದು ಇದನ್ನು, ಅಷ್ಟೂ ಬೆಲ್ಸ್ ಇದೆ. ಸೀರಿಯಸ್ಲಿ ಓಪನ್ ಸ್ಪೇಸಲ್ಲಿರುವಂತಹ ಒಂದು ಗಣಪತಿ ದೇವಸ್ಥಾನ ತುಂಬಾ ತುಂಬ ಚೆನ್ನಾಗಿದೆ. ವಿಡಿಯೋಸಲ್ಲಿ ನೋಡೋದಕ್ಕೂ ಇಲ್ಲಿ ನೋಡೋಕ್ಕೂ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ತುಂಬ ಪಾಸಿಟಿವ್ ವೈಬ್ಸ್ ಇದೆ ಇಲ್ಲಿ. ವಿಶೇಷ ಇನ್ನೊಂದೇನು ಅಂತಂದರೆ, ಎಲ್ಲರೂ ಕೂಡ ಸೌತೆಕಾಯನ್ನು ಕೊಡ್ತಾಯಿದ್ರು ಇಲ್ಲಿ ಆ ದೇವರಿಗೆ. ಹಾಗೆ ನಾವು ಏನಾದರೂ ಕೇಳ್ಕೋಬೇಕು ಅಂತಂದರೆ, ಫಸ್ಟ್ ಟೈಮ್ ವಿಸಿಟ್ ಮಾಡಿದಾಗ, ದೇವಸ್ಥಾನಕ್ಕೆ ಹೋದಾಗ ನಮ್ಮ ವಿಶ್ ಏನಿರುತ್ತೆ, ನಮ್ಮ ಒಂದು ಕೋರಿಕೆನ ಕೇಳಿಕೊಂಡು ದೇವ್ರ ಹತ್ರ ಅದು ಈಡೇರಿದ್ರೆ, ಆ ಒಂದು ಕೋರಿಕೆ ಸಕ್ಸಸ್ಫುಲ್ ಆದರೆ ನಾವು ನೆಕ್ಸ್ಟ್ ಟೈಮ್ ಬಂದು ಈ ಬೆಲ್ಲನ್ನು ಕಟ್ತೀವಿ ಅಂತ ಅಂದ್ಬಿಟ್ಟು ಗಂಟೆಯನ್ನು ಕಟ್ತೀವಿ ಅಂತ ಕೇಳ್ಕೋಬೇಕು ಅಂತ ಹೇಳಿದ್ರು. ಸೊ ನಾವು ಕೂಡ ಅದನ್ನೇ ಮಾಡಿ ಬಂದ್ವಿ. ನೀವು ಯಾರಾದರೂ ಧರ್ಮಸ್ಥಳಕ್ಕೆ ಹೋದರೆ ಪಕ್ಕ ಇಲ್ಲಿ ಹೋಗಿ ಅಂತ ಹೇಳ್ತೀನಿ. ತುಂಬ ಹತ್ತಿರದಲ್ಲಿದೆ. ಓನ್ ವೆಹಿಕಲಲ್ಲಿ ಹೋದ್ರೆ ಅಂತೂ ಇನ್ನೂ ಸಿಕ್ಕಾಪಟ್ಟೆ ಬೇಗ ರೀಚ್ ಆಗ್ತೀರಾ. ಇದರಲ್ಲೂ ಅಷ್ಟೇ, ನಾವು ಬಂದಿದ್ದ ವೆಹಿಕಲಲ್ಲಿ 100 ರುಪೀಸ್ ಏನೋ ಚಾರ್ಜ್ ಮಾಡಿದ್ರು ಒಬ್ಬರಿಗೆ. ಕರ್ಕೊಂಬಂದು ಧರ್ಮಸ್ಥಳದಿಂದ ಸೌತಡ್ಕ ಕರ್ಕೊಂಬಂದು ಅಲ್ಲಿಂದ ವಾಪಸ್ ಧರ್ಮಸ್ಥಳ ಕರ್ಕೊಂಡು ಹೋಗಿ ಬಿಡ್ತಾರೆ. 3 ಮೆಂಬರ್ಸ್ಗೆ 300 ರುಪೀಸ್ ಚಾರ್ಜ್ ಮಾಡಿದ್ರು. ಹೀಗೆ ಆರಾಮಾಗಿ ಬರ್ಬೋದು ಅಂತ ನನಗನ್ಸುತ್ತೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಕೂಡ. ಸೊ ನಾವಿಲ್ಲಿ ದರ್ಶನ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಬ್ಯಾಂಗ್ಳೂರ್ಗೆ ಹೋಗೋಣ ಅಂತ ಅಂದ್ಕೊಂಡಿರುವಂಥದ್ದು. ಇನ್ನೆಲ್ಲೂ ಕೂಡ ಹೊರಡ್ತಾ ಇಲ್ಲ. ನಾಳೆ ಸ್ಕೂಲ್ ಇದೆ, ಹಸ್ಬೆಂಡ್ಗೆ ಶಾಪಿಗೆ ಹೋಗಬೇಕು, ಅದಕ್ಕೋಸ್ಕರ ಇಲ್ಲಿ 4:30ಗೆ ಧರ್ಮಸ್ಥಳದಿಂದ ಬ್ಯಾಂಗ್ಳೂರಿಗೆ ಐರಾವತ ಬಸ್ ಇದೆ ಅಂತ ಹೇಳಿದ್ರು. ಸರಿ ಓಕೆ ಅಂತಂದ್ಬಿಟ್ಟು ಅದನ್ನು ಬುಕ್ ಮಾಡ್ಕೊಂಡ್ವಿ. ಮತ್ತು ಸ್ಲೀಪರ್ ಕೋಚ್ ಅಂದರೆ ರಾತ್ರಿಗೇನೆ, ರಾತ್ರಿ ತನಕ ಏನು ಮಾಡೋದಲ್ವ ಧರ್ಮಸ್ಥಳದಲ್ಲೇ. ಸೊ ಅದಕ್ಕೆ 4:30ಗೆ ಬುಕ್ ಮಾಡ್ಕೊಂಡಿದ್ವಿ. ಸೊ ಇಲ್ಲಿಂದ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿಂದ ಹೊರಡೋ ಪ್ಲ್ಯಾನ್ ಇದೆ, ನೋಡೋಣ ಬನ್ನಿ. ಸಂಜೆ 4:30ಗೆ ಧರ್ಮಸ್ಥಳದಲ್ಲಿ ಬಸ್ ಹತ್ತಿದ್ವಿ. ಅಲ್ಲಿಂದ ರಾತ್ರಿ 12 ಗಂಟೆ ಕರೆಕ್ಟಾಗಿ ಬೆಂಗಳೂರು ರೀಚ್ ಆದ್ವಿ. ಬೆಂಗಳೂರಿಂದ ನಾವು ಕೋಲಾರ್ಗೆ ನಮ್ಮ ಮನೆಗೆ ಬಂದು ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ರಾತ್ರಿ ಬೆಳಗಿನ ಜಾವ 2 ಗಂಟೆ ಆಗಿತ್ತು. ಈಗಾಯಿತು ನಮ್ಮ ಡೇ.